Hi guys, good morning, welcome back to my channel. So ಇವತ್ತು ಹದಿಮೂರನೇ ತಾರೀಕು, ಗುರುವಾರ. ನಿನ್ನೆ ವ್ಲಾಗ್ ನೋಡಿದ್ರಿ ನೀವೆಲ್ಲ. ಕೆಲಸಕ್ಕೆ ಐಟಮ್ಸ್ ಎಲ್ಲ ತೊಗೊಂಡು ಬಂದು, ಸಾರಿ ಮೆಟೀರಿಯಲ್ ಎಲ್ಲ ತೊಗೊಂಡು ಬಂದು ನೈಟ್ ಕೆಲಸ ಮಾಡಿದರು. ನೈಟ್ ಸ್ವಲ್ಪ ಹೊತ್ತು ವ್ಲಾಗ್ ಮಾಡಿದೆ, ಮತ್ತು ಅವರಿಗೆ ಹೆಲ್ಪ್ ಎಲ್ಲ ಮಾಡಬೇಕಿತ್ತು. ಸೊ ಹಾಗಾಗಿ ಅವರು ಕೆಲಸದಿಂದ ಹೋಗಬೇಕಾದ್ರೆ ಕರೆಕ್ಟ್ ಹನ್ನೊಂದು ಕಾಲಾಗಿತ್ತು ಗೈಸ್. ಅಲ್ಲಿವರೆಗೂ ನಾನು ಅವ್ರ ಜೊತೆನೇ ಇದ್ದೆ. ಅದು ಇದು ಟಾರ್ಚ್ ಇಟ್ಕೊಳ್ಳಿಕ್ಕಾಗಿರಲಿ ಅಥವಾ ಸ್ವಲ್ಪ ಎತ್ತಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡೋದಾಗಿರಲಿ ಅದೆಲ್ಲ ಮಾಡ್ತಾಯಿದ್ದೆ. ಹಾಗಾಗಿ ಅವರು ಹೋಗಬೇಕಾದ್ರೇ ಮತ್ತೆ ನಾನು ಫ್ರೆಶ್ ಅಪ್ ಆಗಿ ಊಟ ಮಾಡಿದ್ದು ಗೈಸ್. ಅವ್ರು ಹೋಗಬೇಕಾದ್ರೆ ಹನ್ನೊಂದು ಕಾಲಾಗಿತ್ತು. ಆ್ಯಂಡ್ ಮತ್ತೆ ಸ್ನಾನ ಮಾಡಿ ಊಟ ಮಾಡಬೇಕಾದ್ರೆ ಹನ್ನೆರಡುವರೆನೇ ಆಗಿತ್ತು ಗೈಸ್. ಸೊ ಏನು ಮಾಡೋದು, ಮನೆ ಕೆಲಸ ಅಲ್ವಾ, ಸ್ವಲ್ಪ ಲೇಟಾದರೂ ನಡೀತದೆ. ಸೊ ಇವತ್ತು ಕಂಬ ನಿನ್ನೆ ನಿಲ್ಲಿಸಿದ್ದಾರೆ, ಆ ನಾಲ್ಕು ಕಂಬ ಹಾಕಿ ಕಾಂಕ್ರೀಟ್ ಹಾಕಿ ಹೋಗಿದ್ದಾರೆ. ಇವತ್ತು ನೈಟ್ ಬರ್ತೇನೆ ಅಂತ ಹೇಳಿದ್ದಾರೆ ಆ ಸೀಟ್ ಹಾಕಲಿಕ್ಕೆ. ನಾನು ತೋರಿಸ್ತೇನೆ. ಇವಾಗ ಮಳೆ ಜೋರು ಬರ್ತಾ ಇದೆ ಗೈಸ್, ಹಾಗಾಗಿ ಮತ್ತೆ ಹಿಂದಗಡೆ ಹೋಗಿ ತೋರಿಸ್ತೇನೆ ನಾನು. ಓಕೆ, ಬೆಳಿಗ್ಗೆನೆ ಮಳೆ ಬರ್ತಿದೆ ಗೈಸ್, ನೋಡಿ ಪಿರಿ ಪಿರಿ ಮಳೆ. ಮಳೆಗೆ ಮನೆ ಫುಲ್ಲು ಕತ್ಲೆ ಕತ್ಲೆ ಆಗಿದೆ ಒಳಗಡೆ ಎಲ್ಲ. ಲೈಟ್ ಹಾಕಿದರೆ ಮಾತ್ರ ಕಾಣಿಸೋದು, ಆ ಥರ ಫುಲ್ಲು ಕತ್ತಲಾಗಿದೆ ಗೈಸ್. ಅಮ್ಮ ದೋಸೆ ಮಾಡಿಟ್ಟಿದ್ದಾರೆ. ನಾನು ಲೇಟಾಗಿ ಹೇಳಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ಮಲಗಿದ್ದು ಲೇಟೆ ನಾನು. ಎಲ್ಲ ಆಗಿ ಅದೇ ಮಲ್ಕೋಬೇಕಾದ್ರೆ ಹನ್ನೆರಡುವರೆ ಆಗಿತ್ತು. ಬಟ್ ಹನ್ನೆರಡುವರೆ ಆದರೂ ಮತ್ತು ನನಗೆ ನಿದ್ದೆ ಬಂದಿಲ್ಲ. ಎಷ್ಟು ತುಂಬ ಹೊತ್ತುವರೆಗೂ ಅದು ಇದು ಮಾಡ್ತಾಯಿದ್ದೆ ಮೊಬೈಲಲ್ಲಿ, ನಿದ್ದೆನೇ ಬರ್ತಿರಲಿಲ್ಲ ಗೈಸ್ ನಿನ್ನೆ. ಸೊ ಅಮ್ಮ ದೋಸೆ ಮಾಡಿದ್ದಾರೆ, ದೋಸೆ ಇವಾಗ ತಿನ್ನಬೇಕು. ವೆಯ್ಟ್, ಇಲ್ಲಿ ಪ್ಲೇಸ್ ಮಾಡ್ತೇನೆ ನಾನು. ಓಕೆ, ಮೊಬೈಲ್ ಒನ್ ಅಮ್ಮ ತುಂಬ ತೆಳು ಮಾಡ್ತಾರೆ ನೀರು ದೋಸೆ, ಹಾಗಾಗಿ ಎಷ್ಟು ಬೇಕಿದ್ರೂ ತಿನ್ನುವಂತಾಗ್ತದೆ. ಇವಾಗ ದೋಸೆ ತಿಂದು ಮತ್ತೇನಾದರೂ ಇದ್ದರೆ ನಾನು ಸಿಗ್ತೇನೆ. Okay guys, bye. Guys ನೋಡಿ, ನಿನ್ನೆ ಕಂಬ ನಿಲ್ಲಿಸಿದ್ದು. One two three four. So ಇಷ್ಟು ಕೆಲಸ ನಿನ್ನೆ ಆಗಿದೆ ಗೈಸ್ ನೈಟು. ತುಂಬ ಭಾರ ಅಂದರೆ ಭಾರ ಈ ಕಂಬ, ಎರಡು ಜನ ಎತ್ತಬೇಕು ಅಂದರೆ. ಅದಕ್ಕೆ ಇದೆಲ್ಲ ಹಾಕಿದ್ದಾರೆ ಗೈಸ್, ಎಂತ ಕಾಂಕ್ರೀಟೆಲ್ಲ ಹಾಕಿ ಗಟ್ಟಿ ಮಾಡಿದ್ದಾರೆ, ಗಟ್ಟಿಯಾಗಿದೆ ನೋಡಿ.
ಇದು ಮೂರು, ಅಲ್ಲಿ ಒಂದು, ನಾಲ್ಕು. ಎಷ್ಟು ಹೊಯ್ಗೆ ಮತ್ತು ಜಲ್ಲಿ ಎಲ್ಲ ಇದಾಗಿದೆ ಗೈಸ್. ಇವತ್ತು ಒಳಗಡೆಯಿಂದ ಟೈಲ್ಸ್ ಇಟ್ಟಿದ್ದೇನೆ ನಾನು, ಮತ್ತೆ ತೆಗಿಬೇಕಲ್ಲ ಇವತ್ತು ಸಂಜೆ ಎಂತ ಸೀಟ್ ಹಾಕಬೇಕಾದ್ರೆ. ಎಲ್ಲದ್ರದ್ದು ಗಟ್ಟಿಯಾಗಿದೆ ಅನಿಸುತ್ತೆ. ಯಾ, ಗಟ್ಟಿಯಾಗಿದೆ ನೋಡಿ. ಇದೆಲ್ಲ ಕಟ್ ಮಾಡಲಿಕ್ಕೆ ಹೇಳಿದ್ದಾರೆ, ಮತ್ತೆ ಮಾಡಿಸ್ಬೇಕು ಅಣ್ಣ ಫ್ರೀ ಇದ್ದರೆ. ಇವತ್ತು ಸೀಟ್ ಹಾಕ್ತೇನೆ ಅಂತ ಹೇಳಿದ್ದಾರೆ. ಆ್ಯಂಡ್ ಅದು ವೆಲ್ಡಿಂಗಿನವರು ಇಲ್ಲೇ ಬರ್ತೇನೆ ಅಂತ ಹೇಳಿದ್ದಾರೆ, ಏನು ಕನ್ಫರ್ಮೇಷನ್ ಇಲ್ಲ, ನೋಡಬೇಕು ಏನು ಅಂತ. ಇದು ವೆಲ್ಡಿಂಗ್ ಮಾಡಲಿಕ್ಕಿದೆ ಗೈಸ್, ಸ್ವಲ್ಪ ಇಲ್ಲೇ ಕರೆಸ್ತೇನೆ ಅಂತ ಹೇಳಿದ್ದಾರೆ ಅವರು, ಮೇಸ್ತ್ರಿ ಅವರು. ಬಟ್ ಗೊತ್ತಿಲ್ಲ ಬರ್ತಾರಾ, ಇವತ್ತು ಬರ್ತೇನೆ ಅಂತ ಹೇಳಿದ್ದಾರೆ, ಇನ್ನು ನೋಡಬೇಕು ಬಂದಾದ ನಂತರ. ಇವತ್ತು ಸೀಟ್ ಹಾಕ್ತಾರೆ ಗೈಸ್. ಒಮ್ಮೆ ಕೆಲಸ ಮುಗಿಲಿಲ್ಲ ಅಂತ ಆಗ್ತದೆ. ಇಲ್ಲಿ ಸೀಟೆಲ್ಲ ಹಾಕಿದ ನಂತರ ಗೈಸ್ ಈ ಹುಲ್ಲೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ ನಂತರ ಎಂತ ಕಟ್ಟಿಗೆನ ಇಲ್ಲಿ ತಂದು ಸ್ಟೋರ್ ಮಾಡೋದು. ಇದೆಲ್ಲ ಹೋಗಬೇಕಲ್ಲ, ಹುಲ್ಲೆಲ್ಲ ಕ್ಲೀನ್ ಮಾಡಿಸ್ಬೇಕು. ಸೀಟ್ ಹಾಕಿದ ನಂತರ ಮಳೆ ಬಂದರೂ ಕ್ಲೀನ್ ಮಾಡ್ತಾ ಇರ್ಬೋದಲ್ಲ, ಹಾಗಾಗಿ ಸೀಟ್ ಹಾಕಿದ ಮೇಲೆ ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. Hello guys, good afternoon. Time ಒಂದೂವರೆ ಆಗ್ತಾ ಬಂತು. ಪದಾರ್ಥಕ್ಕೆ ಎಂತ ಇರಲಿಲ್ಲ, ಫ್ರಿಜ್ಜಲ್ಲಿ ಟೊಮ್ಯಾ ಸಾರಿ ಬೀಟ್ರೂಟ್ ಇತ್ತು. ಸೊ ಅದನ್ನೇ ಪಲ್ಯ ಮಾಡಿದೆ ಇವಾಗ ಮಧ್ಯಾಹ್ನಕ್ಕೆ. ಕುದೀತಾ ಇದೆ, ಒಂದು ಸೈಡ್ ಪಲ್ಯ ಆಗ್ತಾ ಇದೆ. ಇನ್ನೇನಂದರೆ ಇವಾಗ ಸು ತುಂಬ ಚಂದ ಬಿಸಿಲು ಬಂತು ಗೈಸ್, ಹಾಗಾಗಿ ಕೆಲವೊಂದು ಬಟ್ಟೆ ಎಲ್ಲ ಹೊರಗಡೆ ಹಾಕಿದ್ದೆ, ಅದು ಒಣಗಿತ್ತು, ಇವಾಗ ಒಳಗೆ ಹಾಕ್ತೆ ನಾನು. ಸೊ ಯಾ ಪದಾರ್ಥ ಆಗ್ತಿದೆ ಅಲ್ಲಿ, ಈಗ ತೋರಿಸ್ತೇನೆ. ಇಲ್ಲೊಂದು ಸೈಡ್ ಬೀಟ್ರೋಟ್ ಆಗ್ತಾ ಇದೆ ಪಲ್ಯ, ಆ್ಯಂಡ್ ಇಲ್ಲಿ ಕಾಯಿ ತುರಿ ತುರಿದಿಟ್ಟಿದ್ದೀನಿ ಗೈಸ್. ಪಲ್ಯ ಆದ ನಂತರ ಊಟ ಮಾಡೋದು ಗೈಸ್. ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮಾಡಿದೆ ನಾನು. ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಬೇಕು, ತಮ್ಲೈನ್ ಕ್ರಿಯೇಟ್ ಮಾಡಲಿಕ್ಕಿತ್ತು. ಎಡಿಟಿಂಗ್ ಆಲ್ಮೋಸ್ಟ್ ನೈಟೇ ಮಾಡಿದ್ದೆ ನಾನು ನಿನ್ನೆ ವ್ಲಾಗ್ನ. ಮಲ್ಕೋಬೇಕಾದ್ರೆ ನಿದ್ದೆ ಬಂದಿಲ್ಲ ಅಂತ ಹೇಳಿದೆ ಅಲ್ಲ, ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. Guys, good morning, welcome back to my channel. So ನಿನ್ನೆ ವ್ಲಾಗ್ನ, ಗುರುವಾರ ವ್ಲಾಗ್ನ ಇವತ್ತು ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ ಹದಿನಾಲ್ಕನೇ ತಾರೀಕು. ನಿನ್ನೆ ಆಫ್ಟರ್ನೂನ್ ತನಕ ನಾನು ವ್ಲಾಗ್ ಮಾಡಿದ್ದೆ, ನೋಡಿದ್ರಲ್ವ ನೀವೆಲ್ಲ. ಮತ್ತೆ ನೈಟ್ ಅವರು ಸೀಟ್ ಹಾಕಬೇಕಾದ್ರೆ ವ್ಲಾಗ್ ಮಾಡಬೇಕು ಅಂದ್ಕೊಂಡೆ, ಬಟ್ ಅವ್ರು ಸೀಟ್ ಹಾಕಲಿಕ್ಕೆ ಬರಲಿಲ್ಲ, because ಅದು ವೆಲ್ಡಿಂಗ್ ಮಾಡಲಿಕ್ಕಿತ್ತಲ್ವಾ.
ವೆಲ್ಡಿಂಗ್ ಮಾಡಲಿಕ್ಕೆ ಅದನ್ನ ತೊಗೊಂಡು ಹೋಗಿದ್ರು, ಅದೊಂದು ಪೈಪ್ ಇತ್ತಲ್ವ, ಅದನ್ನ ವೆಲ್ಡಿಂಗ್ ಮಾಡಲಿಕ್ಕೆ. ಸೊ ಅದು ಲೇಟ್ ಆಯಿತಾ, ಹಾಗಾಗಿ ಸೀಟ್ ಇವತ್ತು ಹಾಕ್ತೇನೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ನಾನು. ನಂದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಯಿತು, ಮ್ಯಾಗಿ ಮಾಡಿದ್ದೆ, ಮ್ಯಾಗಿ ತಿಂದೆ ನಾನು. ಅಮ್ಮ ಏನು ಮಾಡಿರಲಿಲ್ಲ. ನನ್ನ ಬಟ್ಟೆ ಇತ್ತು ಸ್ವಲ್ಪ, ಅದನ್ನೆಲ್ಲ ಒಗ್ದಾಕ್ತೆ. ಅಜ್ಜಿ ಒಣಗಾಕ್ತಾ ಇದ್ದಾರೆ. ಇಷ್ಟುವರೆಗೂ ಇಷ್ಟೊತ್ತುವರೆಗೂ ಬಿಸಿಲಿತ್ತು ಗೈಸ್, ಇವಾಗ ಸ್ವಲ್ಪ ಮಳೆ ಬರ್ತಾ ಇದೆ. ಆ ಬಟ್ಟೆ ಒಗ್ದು ಬಂದದಲ್ಲ, ಸಕ್ಕ ಸುಸ್ತಾಗ್ತದೆ. ಇವತ್ತು ಕ್ರೀಮ್ ಬೇರೆ ಹಚ್ಚಿಲ್ಲ ಕಿವಿಗೆ, ಇವಾಗ ಹಚ್ಚಬೇಕು ನಾನು. ಇವತ್ತು ಸೀಟ್ ಹಾಕ್ಲಿಕ್ಕೆ ಬರ್ತಾರಲ್ವ, ಸೊ ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡುವ ಅಂತ ಹೇಳಿ ಕಂಟಿನ್ಯೂ ಮಾಡಿದ್ದೇನೆ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. Okay, keep watching. ನೋಡಿ, ಬಟ್ಟೆ ಒಗೆದು ಇಟ್ಟಿದ್ದೆ, ಅಜ್ಜಿ ಒಣಗಾಕ್ತಾ ಇದ್ದಾರೆ ಅಲ್ಲಿ. ಸಿ, ಇವಾಗ ಮಳೆ ನಿಂತಿದೆ ಗೈಸ್, ಆಗ ತುಂಬ ಬಿಸಿಲಿತ್ತು. ಇವತ್ತಿದನ್ನ ಕಟ್ಟಿ ಹಾಕಿಲ್ಲ ನೋಡಿ, ಆರಾಮ್ ಹಾಲು ಕುಡಿತಾ ಇದೆ. ಮತ್ತೊಂದು ನೋಡುವ, ಉಪದ್ರ ಮಾಡಿದರೆ ಕಟ್ಟಿ ಹಾಕ್ತೇನೆ, ಇಲ್ದಿದ್ರೆ ಇಲ್ಲ guys. Evening guys, welcome back. ಆವಾಗ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಎಂಥ ಕಂಟೆಂಟ್ ಇರಲಿಲ್ಲ, ಕೆಲಸ ಅದು ಇದಿತ್ತು, ಬಟ್ಟೆ ಒಗೆಯೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು ಅಂತೇಳಿ. ಇವಾಗ ಸಂಜೆ ಸೀಟ್ ಹಾಕ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ, ಬಟ್ ಹೆಲ್ಪಿಗೊಂದು ಇಬ್ಬರು ಮೂವರು ಜನ ಬೇಕು ಅಂತ ಹೇಳಿದ್ದಾರೆ. ನೋಡಬೇಕು, ನಯನ, ಸುಪ್ರೀತ್, ಸುನೀತ್ ಯಾರು ಬರ್ತಾರಂತ, ಯಾರಿದ್ದಾರೆ ಗೊತ್ತಿಲ್ಲ, ಇದ್ದರೆ ಕಾಲ್ ಮಾಡಿ ಬರ್ತೇವೆ ಅಂತ ಹೇಳಿದ್ದಾರೆ ಅವರೆಲ್ಲರೂ. ನೋಡುವ ಏನು ಪದಾರ್ಥ ಮಾಡೋದು ಅಂತ ಗೊತ್ತಿಲ್ಲ ಗೈಸ್. ಆ್ಯಕ್ಚುಲಿ ಅವರು ಸೀಟ್ ಎತ್ತಲಿಕ್ಕೆ ಅದೇ ಅವರೆಲ್ಲ ಬಂದರೆ ಅವರಿಗೆ ಊಟಕ್ಕೆ ಏನಾದರೂ ಮಾಡಬೇಕಲ್ಲ, ಹಾಗೆ ಚಿಕನ್ ತರಲಿಕ್ಕೆ ಹೇಳುವನ ಅಥವಾ ಔಟ್ಸೈಡಿಂದ ತರಿಸೋದ ಎಂತ ಅಂತ ಗೊತ್ತಿಲ್ಲ. ನೋಡು, ಅಮ್ಮ ಬರಲಿ ಯಾವುದಕ್ಕೂ. ಇವಾಗ ಚಹಾ ಕುಡಿಯುವ, ಚಹಾ ಇಡಲಿಲ್ಲ ನಾನು, ಕುಡಿಬೇಕಷ್ಟೇ, ಸಾರಿ ಇಡಬೇಕಷ್ಟೇ.
ಅಲ್ಲ ಪೋ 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 ರೂಮ್ ಇಜ್ಜಂಡ ತೇಂದು.
ಚಿಕನ್ ತರಲಿಕ್ಕೆ ಹೇಳಿದ್ದೆ, ಇದು ಚಿಕನ್ ಗ್ರೇವಿಗೆ, ಸಾರಿ ಇದು ಚಿಕನ್ ಗ್ರೇವಿಗೆ ಕಡಿಲಿಕ್ಕೆ ಹೇಳಿದ್ದು, ಇದು ಚಿಕನ್ ಸಾಂಬಾರಿಗೆ. Because paper ರೋಟೆ ತಂದರೆ ಅವರಿಗೆ ತಿನ್ನಲಿಕ್ಕಾಗುತ್ತಲ್ಲ, ಸೊ ಹಾಗಾಗಿ. ಸೊ ಇವಾಗ ನಾನು ರೆಡಿ ಮಾಡ್ತೇನೆ ಫಸ್ಟಿಗೆ, ರೆಡಿ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ ಗೈಸ್, ಒಂದು ಕಡೆಯಲ್ಲಿ ಚಿಕನ್ ಕರಿಗೆ ಚಿಕನ್ ಬೇಯ್ತಾ ಇದೆ ಗೈಸ್, ಇನ್ನೊಂದು ಸೈಡಲ್ಲಿ ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಯಾ ಅದು ಕುದಿಬೇಕು ಇನ್ನು, ಎಂತ ಕುದಿಬೇಕು ಸಾರಿ. ಸೊ ಇದಕ್ಕಿನ್ನು ಗ್ರೇವಿ ಹಾಕುವ ನಾವು. ರಪ್ಪ ರಪ್ಪ ಮಾಡಿದ್ದು ಗೈಸ್, ಕರೆಂಟ್ ಹೋದರೆ ಮತ್ತೆ ಕಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ನಾನು ಇದಕ್ಕೆ ಇಲ್ಲಿ ಕಡ್ದಿಟ್ಟಿದ್ದೇವಲ್ಲ ಈ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಬೇಕು ಇವಾಗ ಗೈಸ್. ಹಾಕ್ತೆ ನಾನು ಮಸಾಲೆ ಕಡ್ದಿಟ್ಟಿದ್ವಲ್ಲ ಅದನ್ನ ಹಾಕ್ತೆ ಇದಕ್ಕೆ. ಸೊ ಇದು ಕುದಿ ಬರಲಿ ಗೈಸ್, ಉಪ್ಪೆಲ್ಲ ಕರೆಕ್ಟ್ ಇದೆ ನೋಡಿದೆ. ಆ್ಯಂಡ್ ಇದು ಅಷ್ಟೇ ಉಪ್ಪೆಲ್ಲ ಕರೆಕ್ಟ್ ಇದೆ ಚಿಕನ್ ಸಾಂಬಾರಿದ್ದು. ಆ್ಯಂಡ್ ಇದು ಕೂಡ ಕುದಿ ಬರಲಿ, ಅದಕ್ಕೆ ಮುಚ್ಚಿಡುವ.
ಇದಕ್ಕೆ ಆಗೋ ಥರ ಮುಚ್ಚಲಿಲ್ಲ ಗೈಸ್. ಹಾಗೆ ಇದು ಇಡ್ಲಿ ಎಲ್ಲ ಮಾಡ್ತೇವಲ್ಲ, ಅದು ಪಾತ್ರದ ಮುಚ್ಚಲಿಟ್ಟ ನಾನು. ಗೈಸ್ ಚಿಕನ್ ಕರಿ ಆಯಿತು. ಸೊ ಇನ್ನು ಚಿಕನ್ ಸಾಂಬಾರು ಕುದೀತಾ ಇದೆ ಅಷ್ಟೇ ಗೈಸ್. ಇದಕ್ಕೆ ಉಪ್ಪೆಲ್ಲ ನೋಡಿದೆ, ಎಲ್ಲ ಕರೆಕ್ಟ್ ಇದೆ. ಇನ್ನು ಮುಚ್ಚಿಡುವ ಇದನ್ನ. ಸೊ ಯಾ, ಆ್ಯಂಡ್ ಇದು ಇನ್ನೂ ಕುದೀತಾ ಇದೆ guys. Wait, I will show you. ಕುದೀತಾ ಇದೆ, ಪದಾರ್ಥ ಆಗ್ತಿದೆ ಗೈಸ್. ಕರಿ ಆಯಿತು, ಚಿಕನ್ ಕರಿ ಆಯಿತು. ಆ್ಯಂಡ್ ಸಾಂಬಾರು ಕುದೀತಾ ಇದೆ, ಅದು ಅಮ್ಮ ನೋಡ್ಕೋಬಹುದು. ಟೆರೆಸ್ ಮೇಲೆ ಬಂದೆ, ತುಂಬ ದಿವಸ ಆಯಿತು ಬರ್ದೆ ನಾನು. ನೀರಿದೆ ಗೈಸ್. ಇವತ್ತು ಅಷ್ಟಾಗಿ ಮಳೆ ಬಂದಿಲ್ಲ. ಪಾಚಿ ಎಲ್ಲ ಹಿಡ್ದಿದೆ ನೋಡಿ, ಅದೆಲ್ಲ ಎದ್ದು ಹೋಗ್ತಿದೆ. ಬಿಸಿಲಿಗೆ ಎದ್ದೇಳ್ತದಲ್ಲ, ಮಳೆಗಾಲಕ್ಕೆ ಎದ್ದೆಲ್ಲ ಹೋಗುತ್ತೆ ಗೈಸ್. ಕೆಲ್ಸಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮು ಒಂಬತ್ತುವರೆ ಆಗ್ತಾ ಬಂತು. ನಾನು ಅವರು ಕೆಲ್ಸಕ್ಕೆ ಬರ್ತಾರೆ, ಅದು ಇದು ಹೆಲ್ಪಿಗೆ ಹೋಗಬೇಕಾಗುತ್ತಲ್ಲ, ಮತ್ತು ಕೊಳೆ ಆಗುತ್ತೆ ಅಂತೇಳಿ ನಾನು ಫ್ರೆಶ್ ಅಪ್ಪೇ ಆಗಿರಲಿಲ್ಲ. ಸೊ ವೆಯ್ಟ್ ಮಾಡಿದೆ ಇಷ್ಟೊತ್ತುವರೆಗೂ. ಕಾಲ್ ಕೂಡ ಮಾಡಿದೆ. ಫಸ್ಟಿಗೆ ಅವರು ಹೇಳಿದರು ಲೇಟ್ ಆಗುತ್ತೆ ಅಂತ, ಬಟ್ ಲೇಟ್ ಆದರೂ ಪರವಾಗಿಲ್ಲ ಬನ್ನಿ, ನಮಗೆ ಕೆಲಸ ಮಾಡಿಕೊಟ್ಟು ಹೋಗಿ ಅಂತ ಹೇಳಿದ್ದೆ. Because ನಮಗೆ ಶೀಟ್ ಹಾಕಿದ ನಂತರ ಮತ್ತೆ ತುಂಬ ಕೆಲಸ ಇದೆ, ಹುಲ್ಲು ಕ್ಲೀನ್ ಮಾಡೋದು ಮತ್ತು ಕಟ್ಟಿಗೆ ಸ್ಟೋರ್ ಮಾಡಲಿಕ್ಕೆಲ್ಲ. ಸೊ ಹಾಗಾಗಿ ಬನ್ನಿ ಅಂತ ಹೇಳಿದ್ದೆ. ನಾನು ಪಾಪ ಸೀಟ್ ಹಿಡೀಲಿಕ್ಕೆ ಹುಡುಗರು ಬರ್ತಾರೆ ಅಂತ ಹೇಳಿ ಚಿಕನ್ನು ಅದು ಇದು ಮತ್ತು ರೊಟ್ಟಿ ಎಲ್ಲ ತರಿಸಿದ್ದೆ, ಮಾಡಿದ್ದೆ. ಬಟ್ ಅದಾದರೆ ಫುಡ್ ಆದರೆ ವೇಸ್ಟ್ ಆಗಲ್ಲ, ನಾವೆಲ್ಲ ಇದ್ದೀವಿ ತಿನ್ಬೋದು. ಬಟ್ ಕೆಲಸ ಆಗಬೇಕಿತ್ತು ನನಗೆ. ಒಂಬತ್ತುವರೆ ಆಯಿತು, ಇನ್ನು ಅವ್ರು ಬರಲ್ಲ ಅನಿಸುತ್ತೆ. ಹಸು ನಂಗೆ ಹಸುವಾಗ್ತಿದೆ. ಸೊ ನಾನು ಊಟ ಮಾಡ್ತೇನೆ, ಊಟ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗ್ತೇನೆ. ನಾನು ಇಷ್ಟೊತ್ತುವರೆಗೆ ವೆಯ್ಟ್ ಮಾಡಿದೆ, ಸೊ ಇನ್ನು ಬರಲ್ಲ ಅನಿಸುತ್ತೆ ಅವರು. ಆ್ಯಂಡ್ ಏನು ಅಂತ ಗೊತ್ತಿಲ್ಲ ನನಗೆ, ಇದು ರೈಟ್ ಅಲ್ಲ, ಇದು ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಸಿಕ್ಕಾಪಟ್ಟೆ ಬೆಳಗಿಂದ ನೋವು, ಇವಾಗ ಜಾಸ್ತಿ ಆಗ್ತಿದೆ ನೋವು, ಏನಕ್ಕೆ ಅಂತ ಗೊತ್ತಿಲ್ಲ ಗೈಸ್. ಏನು ಭಾರ ಏನೂ ಇತ್ತಿಲ್ಲ, ಬಟ್ ಸ್ಟಿಲ್ ನೋವಾಗ್ತದೆ ನನಗೆ. ಬಂದಿದ್ದರೆ ಒಳ್ಳೇದಿತ್ತು, ಇವತ್ತು ಕೆಲಸ ಆಗ್ತಿತ್ತು. I think ಬರಲ್ಲ ಅನಿಸುತ್ತೆ, ನೋಡುವ ಏನಾಗುತ್ತೆ ಅಂತ. ಬಂದರೆ ಓಕೆ, ಬರ್ತಿದ್ರೆ ನಾಳೆ ಏನು ಹೇಳ್ತಾರೆ ಅಂತ ನೋಡುವ. ಸೊ ಯಾ, ಊಟ ಊಟ ಮಾಡ್ತೇನೆ ನಾನು ಇವಾಗ. ಓಕೆ, ಚಲೋ ಗೈಸ್. ನೋಡಿ ಹುಡುಗರು ಬರ್ತಾರೆ ಕೆಲಸಕ್ಕೆ ಅಂತೇಳಿ ಮೂರು ಪ್ಯಾಕೆಟ್ ರೊಟ್ಟಿ Chicken curry, chicken sambar, then ಒಂದು ಲೀಟ್ರು ಸ್ಪ್ರೈಟ್ ತಂದಿರಿಸಿದೆ ಗೈಸ್. ಬಟ್ ಕ್ವೈಟ್ ಡಿಸಪಾಯಿಂಟೆಡ್, ಬಂದಿಲ್ಲ ಅಂತವರು. ಗೈಸ್, ಹಾಕೊಂಡ ಪೇಪರ್ ರೊಟ್ಟೆ ಮತ್ತು ಚಿಕನ್ ಕರಿ. ಇದು ಸಾಂಬಾರು ಹಾಕಿದ್ದೇನೆ, ಸ್ವಲ್ಪ ಹೊತ್ತು ಆಗಬೇಕು ನನಗೆ, ಫೈವ್ ಮಿನಿಟ್ಸ್, ಯಾಕೆಂದರೆ ಅದು ಸ್ವಲ್ಪ ಸ್ಮೂತ್ ಆಗುತ್ತೆ. ಸೊ ಹಾಗಾಗಿ. And Sprite guys. Guys yes, ಹಾಕ್ಕೊಂಡು ಬಂದೆ, ನಾನು ರೂಮಿಗೆ ಬಂದೆ. Let's taste. Super ಆಗಿದೆ. ಇದು ನಂದು ಫೇವ್ರೇಟ್. ಸಕ್ಕತ್ತಾಗಿದೆ ಗೈಸ್. ಚಿಕನ್ ಗ್ರೇವಿ ಆಗಲಿ ಸಾಂಬಾರಾಗಲಿ ಸೂಪರ್ ಆಗಿದೆ. ನಾನು ಇದನ್ನ ತಿಂದ್ಕೋತೀನಿ, ಹಸಿವಾಗ್ತದೆ ನನಗೆ. ಸೊ ತಿಂದುಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆ? ಆಮೇಲೆ ಡೌಟು ನಾನು ಸಿಗೋದು. ತಿಂದುಬಿಟ್ಟು ಸ್ವಲ್ಪ ಹೊತ್ತಾದ ನಂತರ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋದು. I think ಅವ್ರು ಬರಲ್ಲ ಅನಿಸುತ್ತೆ ಇನ್ನು. So yeah. Hello guys, good morning, welcome back to my channel. So ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತೇನೆ, because ಅವರು ನಿನ್ನೆ ಬಂದಿಲ್ಲ. ಅವ್ರು ಬರಬೇಕಾದ್ರೆ ಲೇಟ್ ಆಗಿತ್ತಂತೆ ಮಿಸ್ತ್ರಿ ಅವರು. ಸೊ ಹಾಗಾಗಿ ಬರಲಿಲ್ಲ ಅವರು. ಆ್ಯಂಡ್ ಇವತ್ತು ಹದಿನೈದನೇ ತಾರೀಕು ಶನಿವಾರ, ಟೈಮ್ ಆಗಿದೆ ಎಂಟೂವರೆ. ನಾನು ಎದ್ದು ಮುಖ ಎಲ್ಲ ತೊಳೆದು ಬಿಸಿನೀರೆಲ್ಲ ಕುಡ್ದಾಯಿತು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡು ಅಂತ ಅಂದ್ಕೊಂಡೆ. ನಿನ್ನೆದೇ ಪೇಪರ್ ಉಟ್ಟಿತ್ತು, ಬಟ್ ದೊಡ್ಡಮ್ಮ ದೋಸೆ ಮಾಡಿದ್ರಂತೆ, ಸೊ ತಂದು ಕೊಟ್ಟರು. ಆ್ಯಂಡ್ ಇವತ್ತು ಬರ್ತೇನೆ ಅಂತ ಹೇಳಿದ್ದಾರೆ ಅವರು. ಸೊ ಇವತ್ತು ಬನ್ನಿ ಅಂತ ಹೇಳಿದ್ದೇನೆ, because ನಮಗೆ ಸೀಟ್ ಹಾಕಿದ ನಂತರ ಇನ್ನೂ ತುಂಬ ಕೆಲಸ ಇದೆ ಗೈಸ್. ಸೀಟ್ ಹಾಕೋದೊಂದಲ್ಲ, ಇನ್ನೂ ತುಂಬ ಕೆಲಸ ಇದೆ. ಸೊ ಹಾಗಾಗಿ ಅದೊಂದು ಮಾಡಿಕೊಟ್ರೆ ನಮಗೆ ಈಸಿ ಆಗುತ್ತೆ ಅಲ್ವಾ ಹೇಳಿದ್ದೆ. ಆ್ಯಂಡ್ ಇವತ್ತು ಬರ್ತೇನೆ ಅಂತ ಹೇಳಿದ್ದಾರೆ ಅವರು, ಶೋರ್ ಅಂತ ಹೇಳಿದ್ದಾರೆ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಮಾಡುವ, let's go. ನೀರು ದೋಸೆ ಆ್ಯಂಡ್ ನಿನ್ನೆದು chicken curry, as usual black tea ನಂದು. ಸೊ ಯಾ, ಏಳು ದೋಸೆ ಇದೆ ಗೈಸ್ ಇದರಲ್ಲಿ. ಎಸ್, ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ, ಓಕೆ, ಬಾಯ್. ನೋಡಿ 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 ಗೈಸ್, ನೋಡಿ ಚಿಲ್ಕ ತೆಗಿಲಿಕ್ಕೆ ನೋಡೋದು ನೋಡಿ, ಹತ್ತಿ ಜಂಪ್ ಮಾಡಿ.
<laughs> ವೆಯ್ಟ್ ತೆಗೆಯುವ. ಹ್ಞೂ ಭಾರಿ ಆಗಿದೆ. ಇಲ್ಲಿಂದ ಗೈಸ್, ಇಲ್ಲಿಂದ ಜಂಪ್ ಮಾಡಿ ನೋಡಿ, ಇಲ್ಲಿ ಚಿಲ್ಕ ಹಾಕಿದ್ದೇನೆ, ತೆಗಿಲಿಕ್ಕೆ ನೋಡುದು. ಇಷ್ಟು ಇಷ್ಟು ಜಂಪ್ ಮಾಡಿ ಚಿಲ್ಕ ತೆಗಿತದೆ ಅದು. ಇವಾಗ ನೋಡಿ ನಾನು ತೆಗಿತೀನಿ ನೋಡಿ, ಅದರ ಬೆಕ್ಕು ಮರಿ, ಅದಕ್ಕೋಸ್ಕರ ಅದು ನೋಡಿ. ಗೈಸಲ್ಲಿ ಗುಂಡು ಬರ್ತಾ ಇದ್ದಾಳೆ, ಇವತ್ತು ಬಂದದಂತೆ ಬೆಳಿಗ್ಗೆ. ಏನು ರೀಸನು ರಿಟರ್ನ್ ಬರಲಿಕ್ಕೆ ಅಂತ ಕೇಳುವ. ವೆಯ್ಟ್. ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂತೇಳಿ. ಬಲದಿ ಕೈಸಿ ಜನದು ಗುರ್ತುಂಟ ಗೈಸ್ ಯಾರಿಗಾದ್ರು. ಅದು ನಮ್ಮನ್ನು ಹೇಳಿದಲ್ಲ ಗೈಸ್ ಬ್ಲಾಗಲ್ಲಿ ಬಾ ಅಂತ, ಅದಕ್ಕೆ ಬಂದಿದ್ದಾಳಂತೆ. ನನ್ನನ್ನು ಬಿಟ್ಟಿರ್ಲಿಕ್ಕಾಗಲ್ಲಂತೆ ಗೈಸ್. ನೋಡಿ ಗುಂಡು is return. ದೈ ಗುಂಡು is back. ದೈ ಎಂತ ರೀಸನ್?
ರೀಸನ್ ಎಂತೆಲ್ಲ
ಎಂತಿಲ್ಲ ಅಂತೆ ಗೈಸ್ ರೀಸನ್. ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ಲು ಗೈಸ್.
ತಾದಿ
ಮುಖ ನೋಡಿ ಗೈಸ್, ಮುಖ ಚಾಪರೇನಾ? ಎಂಟು ಗಂಟೆ ಆಯಿತು. ಕೆಲಸಕ್ಕೆ ಬಂದಿದ್ದಾರೆ ಮೇಸ್ತ್ರಿ ಅವರು ಸೀಟ್ ಹಾಕಲಿಕ್ಕೆ. ಸೊ ನಾನು ಎಣ್ಣೆ ಹಾಕಿದ್ದೆ, ಎಣ್ಣೆ ಹಾಕಬೇಕಾದ್ರೆ ಟೀ ಶರ್ಟ್ಗೆ ಚೆಲ್ಲಿತ್ತು, ಹಾಗಾಗಿ ಟೀ ಶರ್ಟ್ ಚೇಂಜ್ ಮಾಡಿದೆ. ಇನ್ನು ಸ್ನಾನ ಮಾಡಿಲ್ಲ ನಾನು. ಸೊ ಇಬ್ಬರು ಬೇಕಂತೆ ಶೀಟ್ ಹಿಡಿಲಿಕ್ಕೆ. ಆ್ಯಂಡ್ ನಯನನವರಿಗೆ ಕಾಲ್ ಮಾಡ್ತೇನೆ ನೋಡೋ ಇದ್ದಾರಾ ಅಂತ ಹೇಳಿ. ಅವು ಇಂಡಿಯಾ ಒಂಜಿ ಇಂಚು ಉನ್ಮಂತ ನಾನು ಅದನ್ನು ಗೊತ್ತು ಜಿಂಕು. ಹಾಂ, ಕಟ್ ಕಟ್ ಮಂತಿನಕ್ಕೆ.
ಅಭಿಮಾನಿ ಮನೆಗೆ ಜಾಸ್ತಿ ಆಗ್ತದೆ.
ಇಲ್ಲಿ ನೋಡಿ ಗೈಸ್, ಈಗ ಬಂದದ್ದಿದು. ಅಂಚಿಡ್ದು ಅಂಚಿಡ್ದು ಅಂಚು ಪತ್ತೋಡ ಅಂತ.
ಜನರೇ ಇದು ಜನರೇ ಬರ್ಡ್ ಬಾಯ್ ಇದ್ದಾನೆ, ಸಚಿನ್ ಇದ್ದಾನೆ ಇಲ್ಲಿ ನಮ್ಮ ಜನರೇ.
ಯಾನೈಕೆ ಸಚಿನ್ ಲೆಪ್ಪರ ದುಂಪಿರ ಮಂತ್ ನೈಕೆ ಬರ್ಡೇ ಆಯ್ತಾ, ಸೆಲೆಬ್ರೇಷನ್ ಇತ್ತಂಡ ಅಂದ್.
ಆಪತ್ ಬಾಂಧವ.
ಹಾಂ ಆವ್
ಐತನಿ ಪೈಪುಣತನಂಡು
ಹೋಯ್ತಾ.
ಆ ದುಡ್ಡು ಎಂತ ಸತ್ತು.
ಹ್ಞೂ ಗೈಸ್, ಟೈಮ್ ಇವಾಗ ಹನ್ನೊಂದು ಇಪ್ಪತ್ತೆರಡು ಆಯಿತು ಗೈಸ್. ಇವಾಗ ಅವರಿಗೆ ಪೇಮೆಂಟ್ ಎಲ್ಲ ಕೊಟ್ಟು ಜಸ್ಟ್ ಹೋದರು ಅಷ್ಟೇ. ನಂದಿನ್ನೂ ಕೂದಲಿಗೆ ಎಣ್ಣೆ ಹಾಕಿದ್ದೆ ಗೈಸ್, ಹಾಗೆ ಇದೆ. ಇನ್ನು ಫ್ರೆಶ್ ಅಪ್ ಆಗಬೇಕಷ್ಟೇ, ಊಟನೂ ಮಾಡಲಿಲ್ಲ. ಆ್ಯಂಡ್ ಸಚಿನ್ ಬಂದಿದ್ದ, ನಯನ ಬಂದಿದ್ದ, ಆ್ಯಂಡ್ ಪ್ರವೀಣಣ್ಣ ಬಂದಿದ್ದ, ಆಮೇಲೆ ಪಿ ಎಚ್ ಬಂದಿದ್ದ ನಮ್ಮದು, ಮತ್ತು ವಸಂತಣ್ಣ ಬಂದಿದ್ದರು, ಸುನೀತ್ ಬಂದಿದ್ದ, ನಯನ ಹೇಳಿದಲ್ಲ ಹೆಸರು, ನಯನನು ಬಂದಿದ್ದ. ಸೊ ಅಷ್ಟು ಬಂದಿದ್ದರು. ಮತ್ತು ಅವರು ಮೇಸ್ತ್ರಿ ಮತ್ತು ಇನ್ನೊಬ್ಬರು ಹೆಲ್ಪರ್ ಇದ್ದರು. ಸೊ ಅವರಿಗೆಲ್ಲ ಸ್ಪ್ರೈಟ್ ಕೊಟ್ಟೆವು. ನಿನ್ನೆ ಆದರೆ ಗಮ್ಮತ್ತು ಮಾಡಿದ್ದೆ, ಊಟ ಮಾಡಲಿ ಹೋಗಲಿಕ್ಕೆ ಅಂತೇಳಿ, ಚಿಕನ್ ಅದು ಇದು ಅಂತೆಲ್ಲ ನೀವೆಲ್ಲ ನೋಡಿದ್ರಲ್ಲ. ಸೊ ಈ ಸಂಡೇ ನಾಳೆ ನಯನಂದು ದೊಡ್ಡನಂದು ಮಗಂದು ಬರ್ಡ್ ಮಗಳದ್ದು ಬರ್ಡೇ ಇದೆ ಫಸ್ಟ್ ಇಯರ್, ಅಲ್ಲಿಗೆ ಹೋಗ್ಲಿಕ್ಕಿದೆ, ಇಲ್ಲೇ ಮನೆ ಪಕ್ಕ. ಆ್ಯಂಡ್ ನೆಕ್ಸ್ಟ್ ಸಂಡೇ ಗಮ್ಮತ್ತು ಮಾಡ್ತೇನೆ ಅಂತ ಹೇಳಿದ್ದೇನೆ ಅವರಿಗೆಲ್ಲ.
ಉನ್ಪನೆ ಅಕ್ಕ.
ಆ್ಯಂಡ್ ಹಿಂದ್ಗಡೆ ಅಮ್ಮ ಕ್ಲೀನ್ ಮಾಡ್ತಿದ್ರು. ಹಿಂದ್ಗಡೆ ಅಂದರೆ ಒಳಗಡೆ ಅದು ಇದು ಸೀಟ್ ಎತ್ತಬೇಕಾದ್ರೆಲ್ಲ ಮಣ್ಣಾಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು ದೊಡ್ಡಮ್ಮ.
ಅದು
ಕ್ಲೀನ್ ಮಾಡ್ತಾಯಿದ್ರು ಅಮ್ಮ ಒರೆಸಿ ಎಲ್ಲ. ಬೆಳಿಗ್ಗೆ ಇನ್ನೂ ಕ್ಲೀನ್ ಎಲ್ಲ ಮಾಡೋದು.
ಏತು ಬೇಕು ನಿಮಗೆ?
ಇವಾಗ
ಏತು ಬೇಕು?
ಎಂತ ಅಂದರೆ ಫ್ರೆಶ್ ಅಪ್ ಆಗಿ ಊಟ ಮಾಡಬೇಕು ಗೈಸ್. ಸೀಟಿ ಹೇಗಾಗಿದೆ ಅಂತೇಳಿ ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೇನೆ ಬೆಳಿಗ್ಗೆ, ಕರೆಕ್ಟಾಗಿ ಗೊತ್ತಾಗುತ್ತೆ ಅಲ್ಲ. ಸೊ ಇನ್ನು ಫ್ರೆಶ್ ಅಪ್ ಆಗಿ ಊಟ ಮಾಡಬೇಕಾದ್ರೆ ಎಷ್ಟು ಗಂಟೆ ಆಗ್ತದೆ ಗೊತ್ತಿಲ್ಲ. ದೊಡ್ಡಮ್ಮ ನಾನು ಅನಸು ದೊಡ್ಡಮ್ಮ
ಏನು ರಡ್ಡೆ ಉಣ್ಣೆ
ಅಮ್ಮನು ಈಗ ಅಮ್ಮ ಅಮ್ಮಲು ಉಂಟು ಜನಮ್ಮ, ಅಮ್ಮ ಸಹ ಊಟ ಮಾಡ್ತಿದ್ದಾರೆ ಈಗ ಗೈಸ್.
ಏನಿತ್ತೆ ಉಂಟು.
ಕರೆಕ್ಟ್ ಹನ್ನೊಂದು ಇಪ್ಪತ್ನಾಲ್ಕು ಆಯಿತು. ಆ್ಯಂಡ್ ಇನ್ನಿವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಊಟ ಮಾಡೋದು.
ಇಲ್ಲ.
ಊಟ ಮಾಡಿ ಮಲ್ಕೋಬೇಕಾದ್ರೆ ಹನ್ನೆರಡುವರೆ ಆಗ್ತದೆ. ನಿನ್ನೆ ಟ ಮೊನ್ನೆ ಥರನೇ ಆಗುತ್ತೆ ಟೈಮ್. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, good night.